ಹಲೋ ಸ್ನೇಹಿತರೆ, ನಾನು ನಿಮ್ಮ Kannadiga M S Dubai boy. ಇವತ್ತಿನ ವಿಚಾರ ಏನಂತಂದ್ರೆ, ಎಲ್ಲ ತೆಲುಗು ರಾಷ್ಟ್ರಗಳಲ್ಲಿ ಒಂದ್ ವಿಚಾರಕ್ಕೆ ಎಲ್ರೂ ಏನಂತಾರೆ ರಿವೋಕ್ ಮಾಡ್ತಾ ಇದಾರೆ. ಎಲ್ಲಾ ಕಡೆ ಅದರ ಬಗ್ಗೆ ಒಂದು ಅರಿವನ್ನ ಮೂಡಿಸ್ತಾ ಇದಾರೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಇಲ್ಲಿ ತನಕ ಯಾರೂನು ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಏನಾಗ್ತಿದೆ, ಎಷ್ಟೊಂದು ಮಿಡ್ಲ್ ಕ್ಲಾಸ್ ಅಲ್ಲಿರೋ ಒಂದು ಯೂತ್ ಯೂತ್ ಹೆಂಗೆಲ್ಲ ಹಾಳಾಗ್ತಿದ್ದಾರೆ ಅಂತ ಒಂದು ಇಮ್ಯಾಜಿನ್ ಮಾಡ್ಕೊಳಕ್ ಆಗಲ್ಲ. ಅದ್ರಲ್ಲಿ ನಾನು ಒಬ್ಬ ಒಂದ್ ಟೈಮ್ ಅಲ್ಲಿ ಯಾರ್ದೋ ಯಾರ್ದೋ ಮಾತುಗಳು ನಾನು ಏನಂತಾರೆ ಅರಿವು ಇಲ್ದೇ ಇರೋ ಒಂದು ಸಮಯದ ಇರೋ ಬರೋ ದುಡ್ಡೆಲ್ಲ ಏನೋ ತಡ್ಕೊಳಕ್ ಆಗದೆ ಲೈಕ್ ಏನಂತಾರೆ ಆ ಬಂದ ದುಡ್ಡೆಲ್ಲ ಎತ್ಕೊಂಡೋಗಿ ಬೆಟ್ಟಿಂಗ್ ಆಪ್ ಗಳೆಲ್ಲ ಹಾಕಿ ಇವತ್ತೊಂದ್ ದಿನ ನಾನು ಅದನ್ನ ನೆನೆಸ್ಕೊಂಡು ದಿನ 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 ಪಡ್ತಾ ಇರೋ ಕಷ್ಟ ಒಂದಿದೆಯಲ್ವಾ, ಯಾವನ್ಗೂ ಬೇಡ. ಈ ಒಂದು ಸಿಚುವೇಶನ್ ನ ನಮ್ ಕರ್ನಾಟಕದಲ್ಲಿ ಇಲ್ಲಿ ತನಕ ಯಾರೂನು ರೈಸ್ ಮಾಡಿಲ್ಲ, ಮಾಡ್ತಾನೂ ಇಲ್ಲ. ಇನ್ನೊಂದು ಲೈಕ್ ಏನಂತಾರೆ, ನಾವೆಲ್ಲ ಲೈಕ್ ಆ ಟೈಮಲ್ಲಿ ನಮ್ಗೆ ಏನು ಗೊತ್ತಿರ್ಲಿಲ್ಲ, ಯಾವನೋ ಹೇಳ್ದ, ರೆಫರ್ ಮಾಡ್ದ, ಜಾಯಿನ್ ಆದ್ವಿ. ಇವಾಗ ಆ ಒಂದು ಏನಂತಾರೆ ಎಫೆಕ್ಟ್ ಆಲ್ಮೋಸ್ಟ್ ಎಷ್ಟೆಲ್ಲ ಅಪ್ಲಿಕೇಶನ್ಗಳು ಲಾಂಚ್ ಮಾಡಿ ಆ, ಗೊತ್ತಿರೋರ್ಗೆ ಗೊತ್ತಿಲ್ದೇ ಇರೋರ್ಗೆ ಎಲ್ಲಾರ್ಗು ಯಾವನೋ ಎಲ್ಲೋ ಕುಂತ್ಕೊಂಡು ಈ ತರ ಲಿಂಕ್ಗಳು, ವೆಬ್ ಲಿಂಕ್ಸ್ ಎಲ್ಲ ಕ್ರಿಯೇಟ್ ಮಾಡಿ ಅದನ್ನ ರೆಫರಲ್ ಬರುತ್ತೆ, ರೆಫರಲ್ ಬೋನಸ್ ಬರುತ್ತೆ, ಅದರಿಂದ ನೀವು ಏನಂತಾರೆ ಲೈಕ್ ಹಾಕಿದ ಅಮೌಂಟ್ ಡಬಲ್ ಆಗುತ್ತೆ, ತ್ರಿಬಲ್ ಆಗುತ್ತೆ ಅನ್ನೋ ಒಂದು ದುರಾಸೆ ಅನ್ನೋದು ಹುಟ್ಟಿಸ್ಬಿಟ್ಟು ಈಗ ಆ ಒಂದು ಕಷ್ಟ ಹೆಂಗಿರುತ್ತೆ ಅಂತ ಲೈಕ್ ಆಲ್ಮೋಸ್ಟ್ ಸಿಕ್ಸ್ ಇಯರ್ಸ್ ಇಂದ ಅನುಭವಿಸ್ತಾ ಇದ್ದೀನಿ. ಸಾಕಾಗಿದೆ. ಒತ್ತು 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 ಇದು ಒಂದು ದೊಡ್ಡ ಗಂಟು ಮೂಟೆ ಆಗ್ಬಿಟ್ಟಿದೆ. ಹೇಗಾದ್ರೂ ಮಾಡಿ ಇದೊಂದು ಏನಂತಾರೆ ಲೈಕ್ ಈ ಒಂದು ವಿಚಾರನ ಜನರಲ್ ಅರಿವು ಬಂದ್ರೆ ಲೈಕ್ ಸಮ್ವೇರ್ ಏನಂತಾರೆ ನನಗೂ ಒಂಥರ ಲೈಕ್ ನಾನ್ ಪಟ್ಟಿರೋ ಒಂದು ಕಷ್ಟ ಅವ್ರ ಮನೆಯವರು ಪಡದೇ ಇರ್ಲಿ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇರೋದು. Thank you ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ.